ಶಾಸಕ ಅನುದಾನದಿಂದ ನಿರ್ಮಾಣಗೊಂಡ ಪುದು ಗ್ರಾಮದ ಕುಂಚರ್ಕಳ ತಡೆಗೋಡೆ, ಹತ್ತನೇ ಮೈಲುಕಲ್ಲು ಬಳಿ ಬಸ್ ನಿಲ್ದಾಣದ ಹಾಗೂ ತ್ವಾಹಾ ಜುಮ್ಮಾ ಮಸೀದಿಯ ಬಳಿ ಅನುಷ್ಠಾನಗೊಂಡ ಹೈಮಾಸ್ಟ್ ದೀಪವನ್ನು ಸ್ಪೀಕರ್ ಯು.ಟಿ.ಖಾದರ್ ಅವರು ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ತನ್ನನ್ನು ಶಾಸಕನಾಗಿ, ಸಚಿವನಾಗಿ, ವಿಪಕ್ಷ ಉಪನಾಯಕನಾಗಿ ಹಾಗೂ ವಿಧಾನಸಭಾಧ್ಯಕ್ಷನಾಗಿ ಆಯ್ಕೆ ಮಾಡುವಲ್ಲಿ ಪುದು ಗ್ರಾಮಸ್ಥರ ಸಹಕಾರ ವಿಶೇಷವಾಗಿದ್ದು, ಪ್ರಸ್ತುತ ಗ್ರಾಮಕ್ಕೆ ಎರಡು ಪಾಯಿಂಟ್ ಹತ್ತು ಕೋಟಿ ರೂಪಾಯಿ ಅನುದಾನ ನೀಡಿ ಶೀಘ್ರ ಆಧಾರ ಕಾಮಗಾರಿಗಳು ಆರಂಭಗೊಳ್ಳಲಿದೆ. ಇಪ್ಪತ್ನಾಲ್ಕು ಗಂಟೆಯೂ ಕುಡಿಯುವ ನೀರು ಪೂರೈಸುವ ಯೋಜನೆಯ ಕಾಮಗಾರಿಯು ಕೊನೆ ಹಂತದಲ್ಲಿದೆ ಎಂದರು.
ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಪುದು ಗ್ರಾಮ ಪಂಚಾಯತ್ ಅತ್ಯಂತ ಅಭಿವೃದ್ಧಿ ಪಡುವಂಥ ಇವತ್ತು ಪ್ರದೇಶವಾಗಿದೆ. ಈ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹತ್ತನೇ ಮೈಲುಗಲ್ಲು ಕೂಡ ಇವತ್ತು ಅತ್ಯಂತ ಅಭಿವೃದ್ಧಿ ಹೊಂದುತ್ತಾ ಇದೆ. ಹತ್ತನೇ ಮೈಲ್ಗಲ್ಲು ಮತ್ತು ಕುಂಜತ್ಕಲ ಈ ಪ್ರದೇಶದಲ್ಲಿ ಸರ್ವ ಜನರು ಅತ್ಯಂತ ಪ್ರೀತಿ, ವಿಶ್ವಾಸ ಮತ್ತು ಒಂದು ತಮ್ಮ ನೆಮ್ಮದಿಯ ಜೀವನ ಮತ್ತು ಸ್ವಾಭಿಮಾನ ಬದುಕು ಕಾಣ್ತಿರೋದು ಎಲ್ಲರಿಗೂ ಕೂಡ ದೊಡ್ಡ ಮಟ್ಟದ ಒಂದು ಮಾದರಿಯ ಒಂದು ಪ್ರದೇಶ ಆಗಿರುವಂಥದ್ದು. ಈ ಊರಲ್ಲಿ ಹಿಂದೆ ಬಹಳಷ್ಟು ಕೆಲಸ ಅಭಿವೃದ್ಧಿ ಆಗಿದೆ. ಇದೀಗ ಆ ಶಾಸಕರ ನಿಧಿಯಲ್ಲಿ, ನಗರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಸಮಿತಿಯ ಕಮಿಟಿಯ ಆ ಒಂದು ಪಂಚಾಯತ್ ನಿಧಿ ಮುಖಾಂತರ ಇಲ್ಲಿ ಬೇರೆ ಬೇರೆ ಆ ಒಂದು ಅಭಿವೃದ್ಧಿ ಕೆಲಸ ಕಾರ್ಯ ನಾವು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಅದು ತಡೆಗೋಡೆ ಇರಲಿ, ರಸ್ತೆ ಇರಲಿ, ನಮ್ಮ ಹೈಮಾಸ್ಟ್ ಲೈಟ್ ಇರಲಿ, ಅದನ್ನು ಈ ಊರವರೆಲ್ಲರೂ ಕೂಡ ಸೇರಿಕೊಂಡು, ಗ್ರಾಮ ಪಂಚಾಯತ್ ಅಧ್ಯಕ್ಷ ಸದಸ್ಯರು ಸೇರಿಕೊಂಡು ಮತ್ತು ಈ ಊರ ಹಿರಿಯ ಗಣ್ಯ ಯುವಕರಲ್ಲಿ ಸೇರಿಕೊಂಡು ಉದ್ಘಾಟನೆ ಮಾಡೋ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ನನ್ನನ್ನು ಕೂಡ ಆಹ್ವಾನಿಸಿದರು. ನಾನಿಲ್ಲಿ ಒಬ್ಬ ಸೋದರನಾಗಿ, ಸನ್ಮಿತ್ರನಾಗಿ, ಶಾಸಕನಾಗಿ ನನಗೆ ಭಾಗವಹಿಸಲಿ ನನಗೆ ಅತ್ಯಂತ ಸಂತುಷ್ಟನಾಗಿದ್ದೇನೆ. ಈ ಕ್ಷೇತ್ರದ ನನ್ನನ್ನು ನಾಲ್ಕು ನಾಲ್ಕು ಲೆಕ್ಕ ಸಚಿವರನ್ನಾಗಿ ಮಾಡಿ, ಇದೀಗ ಪ್ರತಿಪಕ್ಷದ ಉಪನಾಯಕನಾಗಿ ಮಾಡಿ, ಇದೀಗ ರಾಜ್ಯದ ಸಭಾಧ್ಯಕ್ಷ ಕೂತ್ಕೊಳ್ಳಿಸುವ ಅವಕಾಶ ಸಿಕ್ಕಿದರೆ ಅದು ಊರವರ ವಿಶೇಷ ಪ್ರೀತಿ, ವಿಶ್ವಾಸ, ಸಹಕಾರ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸಮರ್ಪಕ ಉಪಾಯ ಮಾಡಿಕೊಂಡು ಇದೀಗ ಪುದು ಗ್ರಾಮ ಪಂಚಾಯತಿಗೆ ಸುಮಾರು ಎಷ್ಟು ಕೋಟಿ ಎರಡು ಕೋಟಿ ಹತ್ತು ಲಕ್ಷ ರೂಪಾಯಿಗಿಂತ ಅಧಿಕ ಅನುದಾನವನ್ನು ಈ ಒಂದು ಪ್ರದೇಶಕ್ಕೆ ಬಿಡುಗಡೆ ಮಾಡಿ ಇದೀಗ ಕೆಲಸವನ್ನು ಪ್ರಾರಂಭವಾಗಲಿಕ್ಕೆ ಇದೆ. ಈ ಊರವರಿಗೆ ಇನ್ನಷ್ಟು ಅಭಿವೃದ್ಧಿ ಕೆಲಸ ಬೇಕಾದರೆ ಇನ್ನಷ್ಟು ಅನುದಾನ ಬಿಡುಗಡೆ ನಾನು ಖಂಡಿತವಾಗಿ ನಾನು ಇವತ್ತು ಮಾಡ್ತೇನೆ. ಅದರ ಜೊತೆಲಿ ಸ ಇಪ್ಪತ್ನಾಲ್ಕು ಗಂಟೆ ಕುಡಿಯೋ ನೀರಿನ ಯೋಜನೆ ಕೂಡ ಕೊನೆಯ ಹಂತದಲ್ಲಿ ಇವತ್ತು ಬಂದಿದೆ. ಕರೆಂಟಿನ ವ್ಯವಸ್ಥೆ, ಬಹುಶಃ ಎಲ್ಲ ರೀತಿಯಿಂದಲೂ ಕೂಡ ಇದೊಂದು ಅತ್ಯಂತ ಒಂದು ಅಭಿವೃದ್ಧಿಯ ಕೇಂದ್ರ ಬಿಂದಾಗಿ ಪರಿವರ್ತನೆ ಮಾಡುವ ಕೆಲಸ ನಾವು ಮಾಡುವಂಥ ಸಂದರ್ಭದಲ್ಲಿ ಈ ಊರವರ ಸರ್ವರ ಸಹಕಾರ, ಸಂಘ ಸಂಸ್ಥೆಗಳ ಸಹಕಾರ, ಎಲ್ಲ ಜಾತಿ ಧರ್ಮದ ಮತ್ತು ಎಲ್ಲ ಧಾರ್ಮಿಕ ಕೇಂದ್ರಗಳ ಸಹಕಾರ ನಾನು ವಿಶೇಷ ಸ್ವೀಕರಿಸಿ ನನ್ನ ವಿಶೇಷ ಶುಭಾಶಯ ಸಲ್ಲಿಸ್ತೇನೆ.